ಅಣ್ಣಾರ ನಮಸ್ಕಾರ.
ನಮಸ್ತೆ ಸರ್.
ಅಣ್ಣ ನಿಮ್ಮ ಹೆಸರು?
ಗೋಪಾಲ್ ಕೃಷ್ಣ.
ಅಣ್ಣ ಯಾವ ಊರು ಬರುತ್ತೆ?
ಜಾನ್ಕೊಂಡ ಸರ್.
ಜಾನ್ಕೊಂಡ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಹೌದು ಸರ್.
ಹಾ ಓಕೆ ಅಣ್ಣ, ಇಲ್ಲಿ ಎಷ್ಟು ಎಕರೆ ಹೊಲ ಐತೆ?
ನಮ್ದು ನಾಲ್ಕು ಎಕರೆ ಇದೆ.
ಈಗ ಒಂದು ನಾಲ್ಕು ಎಕರೆನ ಮೆಕ್ಕೆಜೋಳ ಬಿತ್ತಿದ್ದೀರಾ?
ಹೌದು ಸರ್.
ಹಾ ಓಕೆ ಅಣ್ಣ, ಇದು ಯಾವ ತರ ಹೊಲ? ಕೆಂಪು ಹೊಲ, ಕಲ್ಲು ಹೊಲ, ಯಾವ ತರ ಹೊಲ ಅಣ್ಣ ಇದು?
ಸರ್ ಇದು ಮರಳಲ್ಲ, ಇದಕ್ಕೆ ನಾವು ಕೆರೆ ಮಣ್ಣನ್ನ ಒಡ್ಸಿದ್ವಿ.
ಹಾ ಇದು ಮರಳು ಮತ್ತು ಕೆಂಪು ಮಿಶ್ರಿತ. ಇದು ಕೆರೆ ಮಣ್ಣು ಹೊಡ್ಸಿದ್ರ?
ಹಾ, ಕೆರೆ ಮಣ್ಣು ಹೊಡ್ಸಿದ್ವಿ.
ಯಾವ ಊರ್ದು ಹೊಡ್ಸಿದ್ರಣ್ಣ?
ಇಲ್ಲಿ ಮುಸಂಡಿ ಆಳ ಅಂತ ಹೇಳಿ.
ಇನ್ನೊಂದು ಎಷ್ಟು ಕಿಲೋಮೀಟರ್ ಆಗುತ್ತೆ?
ಇಲ್ಲಿಂದ ಒಂದು ಆರು ಕಿಲೋಮೀಟರ್ ಆಗುತ್ತೆ.
ಯಾ ಎಷ್ಟು ವರ್ಷಕ್ಕೆ ಕೆಳಗೆ ಹೊಡ್ಸಿದ್ರಣ್ಣ?
ಹೀಗೆ ಮೂರು ವರ್ಷದ ಕೆಳಗೆ.
ಎಷ್ಟು ಲೋಡ್ ಹೊಡ್ಸಿದ್ರಣ್ಣ?
ಒಂದು ಇಪ್ಪತ್ತು
ಓಕೆ, ಇದು ಆ ಮಣ್ಣ ಒಡ್ಸಿದ್ಮೇಲೆ ಸ್ವಲ್ಪ ಪರವಾಗಿಲ್ವ ಇವಾಗ?
ಹ್ಞೂ ಸರ್.
ಓಕೆ ಅಣ್ಣ, ಇವತ್ತು ಮೆಕ್ಕೆಜೋಳ ಬಿತ್ತುತ್ತಿದ್ದೀರಾ?
ಹ್ಞೂ
ಇವತ್ತು ಮೆಕ್ಕೆಜೋಳ ಬಿ ಯಾವ ತರ ಅಂದ್ರೆ ನಾರ್ಮಲ್ ಆಗಿ ಒಂದೇ ಮಿಷನ್ ಅಲ್ಲಯ್ಯ ಬೀಜನೂ ಹೋಗುತ್ತೆ, ಗೊಬ್ಬರನೂ ಹೋಗುತ್ತೆ, ಸಾಲು ಮುಚ್ಚುತ್ತೆ. ಇವತ್ತು ಬೀಜ ಉದುರಿಸ್ತಿದ್ರೆ ಎಲ್ ಟ್ರ್ಯಾಕ್ಟರ್ ಕರ್ಕೊಂಡ್ ಬಂದಿದ್ರೆ ಯಾವ ತರ ಇದು ಸ್ವಲ್ಪ ಮಾಹಿತಿ ಕೊಡ್ರಿ.
ಸರ್, ಒಂದ್ ಟ್ಯಾಕ್ಟ್ರಿನಲ್ಲಿ ಬೀಜ ಗೊಬ್ಬರ ಅದೇ ಮುಚ್ಕೊಳ್ಳೋದು ಎಲ್ಲ ಇರುತ್ತೆ ಸರ್.
ಹ್ಮ್ ಹಾ ಹಾ ಹಾ
ಅದು ನಮ್ಗೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ಲಿಲ್ಲ.
ಓಕೆ
ಹಂಗಾಗಿ ಬರೀ ಗೊಬ್ಬರ ಬಿತ್ತೋದೊಂದು ಮಿಷಿನ್ ತರ್ಸಿದ್ವಿ.
ಓಕೆ,
ಹಿಂದ್ಗಡೆ ಮಹಿಳೆಯರು ಬೀಜ ಉದುರಿಸ್ತಾರೆ.
ಬೀಜ ಉದುರಿಸ್ತಾರೆ.
ಹಾ, ಟ್ಯಾಕ್ಟ್ರಿ ಹಿಂದೆ ಸಾಲು ಮುಚ್ಕೊಂಡು ಬರುತ್ತೆ.
ಹಾ ಓಕೆ ಅಣ್ಣ, ಎಷ್ಟು ಗಂಟೆ ಸ್ಟಾರ್ಟ್ ಮಾಡಿರಿ ಬಿತ್ತಲಿಕ್ಕೆ?
ಈಗ ನಾವು ಹೀಗೆ ಒಂದ್ ಗಂಟೆ ಆಯ್ತು ಸರ್ ಸ್ಟಾರ್ಟ್ ಮಾಡಿ.
ಒಂದ್ ಗಂಟೆ ಆಯ್ತಲ್ಲ.
ಹ್ಞೂ ಸರ್.
ಹಾ ಓಕೆ ಅಣ್ಣ, ಈ ಟ್ರ್ಯಾಕ್ಟರ್ ಎಷ್ಟು ಸಾಲು ಹೋಗ್ತಿದಾವೆ?
ನಾಲ್ಕು ಸಾಲು.
ನಾಲ್ಕು ಸಾಲು. ಓಕೆ ಅಣ್ಣ, ಹೆಣ್ಮಕ್ಳು ಎಷ್ಟು ಜನ ಬಂದಿದ್ದಾರೆ ಉದುರಿಸ್ಲಿಕ್ಕೆ ಬೀಜನ?
ಆರು ಜನ ಬಂದಿದ್ದಾರೆ ಸರ್.
ಓಕೆ ಅಣ್ಣ, ಬೀಜ ಯಾವ ತಂದಿದ್ರಿ?
ನಾಮದಾರಿ ಅಂತ ಹೇಳಿ.
ನಾ ಅದ್ರ ಹೆಸರೇ ನಾಮದಾರಿ ಅಂತನಾ?
ನಾಮದಾರಿ ಪಾಕೆಟ್ ಬೀಜ ಸರ್.
ಪಾಕೆಟ್ ಬೀಜ ಲೂಸಾ? ಪಾಕೆಟ್ ಬೀಜ ಹೆಂಗಣ್ಣ? ಪಾಕೆಟ್ ಎಷ್ಟು ಕೆಜಿ ಬ್ಯಾಗು, ಎಷ್ಟು ರೂಪಾಯಿ?
ಒಂದು ಸೆಕೆಂಡ್ ಸರ್, ತೋರಿಸ್ತೀನಿ. ಆಗ
ಸ್ನೇಹಿತರ, ಮೆಕ್ಕೆಜೋಳ ಎಲ್ಲಿದೆ ನೋಡ್ರಿ, ಎನ್ ಎಸ್ ಅಂತೇಳಿ Namdhari seeds, hybrid seeds N S eight zero double one ಅಂತಿದೆ. ಅಣ್ಣ ಎಷ್ಟು ಕೆಜಿ ಅಂತ ಏನಾರು ಐತಾ?
ಇದು ನಾಲ್ಕು ಕೆಜಿ ಇರ್ಬೇಕು ಸರ್.
ಹಾ ನಾಲ್ಕು ಕೆಜಿ ಇದೆ ಸ್ನೇಹಿತರೆ.
ಹಾ, ನಾಲ್ಕು ಕೆಜಿ ಸರ್.
ಓಕೆ, ಏನ್ ರೇಟ್ ಅಣ್ಣ ಇದು?
ಇದು ಸಾವಿರ ರೂಪಾಯಿ ಸರ್. ಸಾವಿರದ ಸಂಜೆ ಸುಜೆ, ಏ ಸುಜೆ, ಸಾವಿರದ ನೂರು ರೂಪಾಯಿ ಅಲ್ಲ, ಸಾವಿರದ ಎಂಬತ್ತು ರೂಪಾಯಿ ಸರ್.
ಸಾವಿರದ ಎಂಬತ್ತು. ಧ್ರುವ ತಂದಿದ್ರೆ ಇಲ್ಲ ತಂದಿದ್ರಣ್ಣ?
ಆ ಇಲ್ಲಿ ಸರ್, ಆಗ್ರಾದಲ್ಲಿ. ಹ್ಞೂ
ಆಗ್ರಾದಲ್ಲಿ ತಂದಿದ್ರಾ?
ಹಾ ಓಕೆ ಅಣ್ಣ, ನಿಮ್ಮ ಈ ಹೊಲದಲ್ಲಿ ಅಲ್ಲಿ ಎಷ್ಟು ವರ್ಷದಿಂದ ಮೆಕ್ಕೆಜೋಳ ಬೆಳಿತಿದ್ದೀರಾ?
ಸರ್ ನಾವೀಗ ಎಂಟತ್ತು ವರ್ಷದಿಂದ ಬೇರೆ ಮೆಕ್ಕೆಜೋಳನ ಹಾಕ್ತಾ ಇದೀನಿ ಸರ್.
ಹಾ ಓಕೆ ಅಣ್ಣ, ಇದು ಮೆಕ್ಕೆಜೋಳ ಆ, ಒಂದ್ ಎಕರೆಗೆ ನಿಮ್ ಕಡೆ ಎಲ್ಲ ಎಷ್ಟು ಬಿತ್ತಾರೆ? ನೀವ್ ಎಷ್ಟು ಕೆಜಿ ಬಿತ್ತತ್ರ ಒಂದ್ ಎಕರೆಗೆ ಬೀಜ?
ಆ ಒಂದ್ ಎಕರೆಗೆ ಆ ಎಂಟು ಕೆಜಿ ಸಾಕಾಗುತ್ತೆ ಸರ್.
ಹ್ಮ್ ಎಂಟು ಕೆಜಿ.
ಹ್ಞೂ ಸರ್.
ಸ್ನೇಹಿತರೆ, ಆರರಿಂದ ಎಂಟು ಕೆಜಿ ಬಿತ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಅಂದ್ರೆ ಟ್ಯಾಕ್ಟ್ರಿ ಒಡೆಯ ಮಿಷಿನ್ ಅಲ್ಲಾಗಿರ್ಬೋದು, ಬೀಜ ಉದುರಿಸೋ ಸೆಟ್ಟಿಂಗ್ಸ್ ಅಲ್ಲಾಗಿರ್ಬೋದು, ಅಥವಾ ಕೈಯಾಗ ಉದುರಿಸಿದಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತವೆ.
ಹ್ಞೂ ಸರ್, ಒಂದು ಕೆಜಿ ಹಿಂದೆ ಮುಂದೆ ಆಗುತ್ತೆ.
ಒಂದ್ ಕೆಜಿ ಎರಡು ಕೆಜಿ ವ್ಯತ್ಯಾಸ ಆಗ್ತವೆ.
ಹ್ಞೂ,
ಓಕೆ ಅಣ್ಣ, ಗೊಬ್ಬರ ಒಂದ್ ಎಕರೆಗೆ ಎಷ್ಟು ಪ್ಯಾಕೆಟ್ ಹಾಕ್ತಾರ?
ಒಂದು ಎಕರೆಗೆ ಎರಡು ಪ್ಯಾಕೆಟ್ ಸರ್.
ಎರಡು ಪ್ಯಾಕೆಟ್.
ಹ್ಞೂ,
ಓಕೆ ಅಣ್ಣ, ಮೊದ್ಲೆಲ್ಲ ಡಿ ಎ ಪಿ ಬಿತ್ತುತ್ತಾ ಇದ್ವಿ, ಡಿ ಎ ಪಿ ಇವಾಗ ಸಿಗ್ತಿಲ್ಲ.
ಸಿಗ್ತಾ ಇಲ್ಲ ಸರ್.
ಹಾ, ಇವಾಗ ನೀವು ಯಾವ ತಂದಿದ್ರಿ ಗೊಬ್ಬರ?
ಈಗ ಸ್ಪಿಕ್ಸ್ ಇಪ್ಪತ್ತು ಇಪ್ಪತ್ತು ಹದಿನಾಲ್ಕು
ಹದಿಮೂರು ಸೊನ್ನೆ ಹದಿಮೂರು ಇರ್ಬೇಕು ಅದೇ. ಹ್ಮ್ ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು.
ಆಯ್ತು ಸೊನ್ನೆ ಹದಿಮೂರು. ಹ್ಞೂ ಸರ್.
ಆ ಸ್ನೇಹಿತರೆ, ಇವಾಗ ಮೊದ್ಲೆಲ್ಲ ಡಿ ಎ ಪಿ ಸಿಗೋದು, ಇವಾಗ ಸರ್ಕಾರದಿಂದನೇ ಡಿ ಎ ಪಿನ ಪೂರ್ತಿ ಕಮ್ಮಿ ಮಾಡಿದ್ದಾರೆ. ಜನ ಬರೀ ಡಿ ಎ ಪಿ ಹಾಕ್ತಾರೆ. ಅಂದ್ರೆ ನೈಟ್ರೋಜನ್ ಇರುತ್ತೆ, ಫಾಸ್ಫರಸ್ ಇರುತ್ತೆ, ಪೊಟ್ಯಾಶ್ ಇರಲ್ಲ, ಸಲ್ಫರ್ ಇರಲ್ಲ. ಹಂಗ ಅದಕ್ಕೋ ಕಾರಣದಿಂದಲೇ ಇತ್ತೀಚೆಗೆ ಡಿ ಎ ಪಿ ಸಿಗ್ತಿಲ್ಲ. ಇವಾಗ ಬರೀ ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಮಾತ್ರ ಸಿಗ್ತಾ ಇದೆ ಸ್ನೇಹಿತರೆ. ಓಕೆ, ಎಕರೆಗೆ ಎರಡು ಪ್ಯಾಕೆಟ್ ಹಾಕ್ತಾರಲ್ಲ ಅಣ್ಣ?
ಹ್ಞೂ ಸರ್, ಎರಡು ಪ್ಯಾಕೆಟ್.
ಹಾ ಓಕೆ ಅಣ್ಣ, ನಾರ್ಮಲ್ ರೈತರಿಗೆ ಗೊತ್ತಿರುತ್ತೆ, ಸಾಲು ಸಾಲಿಂದ ಸಾಲಿಗೆ ಎಷ್ಟು ಅಡಿ ಗ್ಯಾಪ್ ಇರ್ಬೋದು ಅಂದಾಜು? ಒಂದು ಕಾಲಡಿ, ಒಂದೂವರೆ ಅಡಿ?
ಸರ್ ಎರಡು ಗೇಣು ನಾಲ್ಕು ಬೆರಳು.
ಹಾ ಹಾ ಓಕೆ ಆಯ್ತಣ್ಣ. ಈಗ ಕಾಳು ಉದುರಿಸ್ತಾ ಇದ್ರಲ್ಲ ಹೆಣ್ಮಕ್ಳು, ಅವ್ರಿಗೆ ಕಾಳು ದಪ್ಪ ಎಳಿರ ತೆಳ್ಳಗಳಿರ ಎಷ್ಟೆಷ್ಟು ಅಡಿಗೆ ಒಂದೊಂದ ಎಷ್ಟು
ಹ್ಞೂ ಸರ್. ಒಂದು ಗೇಣಿಗಿನ ಸ್ವಲ್ಪ ಮುಂದೆ ಒಂದು ಒಂದ್ ಅಡಿ ಸರ್, ಒಂದ್ ಅಡಿ.
ಒಂದ್ ಗೇಣಿಗೆನ ಒಂದ್ ಚೂರ್ ಮುಂದಕ್ಕೆ ಹಾಕಿ ಕಳಿದ್ರ ಒಂದ್ ಅಡಿ, ಒಂದ್ ಅಡಿಗೊಂದ್ ಎಳಿದ್ರ.
ಹ್ಞೂ ಸರ್. ಹ್ಞೂ ಸರ್.
ಹಾ ಓಕೆ. ಇವಾಗ ಟೋಟಲ್ ಎಷ್ಟು ಗೊಬ್ಬರ ತಂದಿದ್ರೆ, ಎಷ್ಟು ಇವನ್ ತಂದಿದ್ರ ನಾವು?
ಈಗ ಆರು ಆರು ಚೀಲ ಗೊಬ್ಬರ ತಂದಿದ್ವಿ, ಇನ್ನೊಂದ್ ಚೀಲ ತರ್ಬೇಕಾಗುತ್ತೆ ಸರ್. ಸಾಲ್ಟೇಜ್ ಬಂದಿದೆ.
ಅಷ್ಟು ಹೋಗ್ತದೆ.
ಹಾ, ಏಳು ಚೀಲ ಹೋಗುತ್ತೆ ಸರ್.
ಹಾ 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 ಓಕೆ ಅಣ್ಣ, ಟ್ರ್ಯಾಕ್ಟರ್ ಎಲ್ಲ ಎ ಟು ಝೆಡ್ ಆಗ ಮಿಷಿನ್ ಬರುತ್ತೆ.
ಹ್ಞೂ ಸರ್.
ಇವಾಗ ಇವರು ನಿಮಗೆ ಟ್ರ್ಯಾಕ್ಟರ್ ಇದು ಸಬ್ಜೆಕ್ಟ್ ಆಗಿ ಕರೆಕ್ಟ್ ಆಗಿ ಸಿಕ್ತು ಅಂತನ, ಅದ್ರ ಬೇಡ ಅಂತ ಬಿತ್ತಿಸ್ಲಿಲ್ವಾ? ಈಗ ಈಗ ಉದುರಿಸ್ಲಿಕ್ಕೆ ಯಾಕೆ ಹೋಗಿದ್ದು ಅಂತನ?
ಉದುರಿಸಕ್ಕೆ ಅಂದ್ರೆ ಮಿಷಿನ್ ಅಲ್ಲಿ ಸ್ವಲ್ಪ ಹತ್ರ ಬೀಳುತ್ತೆ ಸರ್, ಆಮೇಲೆ ಸ್ವಲ್ಪ ಜಾಸ್ತಿ ಬೀಜ ಬೀಳುತ್ತೆ.
ಹಾ ಓಕೆ ಓಕೆ.
ಆ ಹಂಗಾಗಿ ನಾವು ಹೆಣ್ಮಕ್ಳಾದ್ರೆ ಕರೆಕ್ಟ್ ಆಗಿ ಉದುರಿಸ್ತಾರೆ ಅಂತ ಹೇಳಿ.
ಹಾ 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 ಇವರು ಈ ಟ್ಯಾಕ್ಟ್ರಿ ಮಹಿಳೆಯರೆಲ್ಲ ನಿಮ್ಮೂರರ ಅಥವಾ ಹೊರಗಡೆರ?
ಆ ಹೆಣ್ಮಕ್ಳು. ಹಾ, ನಮ್ಮೂರೇ ಸರ್ ಎಲ್ಲ.
ನಿಮ್ಮೂರವ್ರೆ.
ಹ್ಞೂ ಸರ್.
ಇವ್ರು ಆಲ್ರೆಡಿ ಬಿತ್ತುತ್ತಿದ್ರು, ಸಬ್ಜೆಕ್ಟ್ ಕರೆಕ್ಟ್ ಆಗಿ ಸಿಕ್ಕರು, ಹಂಗಾಗಿ ಇದು ನೀವು ಇದು ಮಾಡಿದ್ರೆ.
ಹಾ ಸಿ ಹ್ಞೂ ಸರ್, ಹೌದು ಸರ್.
ಹಾ ಓಕೆ ಅಣ್ಣ, ನಾರ್ಮಲ್ ಆಗಿ ಒಂದು ಎಕರೆ ಎಷ್ಟೊತ್ತಿ ಬಿತ್ತುತ್ತಾರ ಅಥವಾ ನಿಮ್ಮ ಲೈನ್ ಎಷ್ಟೊತ್ತಿ ಮುಗಿಯುತ್ತೆ?
ಸರ್ ಒಂದ್ ಎಕರೆ ಒಂದರಿಂದ ಒಂದೂವರೆ ಗಂಟೆ ಸರ್.
ಹ್ಮ್ ಒಂದೂವರೆ ಗಂಟೆ.
ಹಾ
ಓಕೆ ಅಣ್ಣ, ಲಾಸ್ಟ್ ಟೈಮ್ ಎಲ್ಲ ಈ ಹೊಲದಲ್ಲಿ ಎಲ್ಲಾ ಅನುಕೂಲ ಇದ್ದು ಬೀಜನೂ ಚೆನ್ನಾಗಿ ಹುಟ್ಟಿ ಗಿಡನೂ ಚೆನ್ನಾಗಿ ಬಂದು ಮಳೆನೂ ಚೆನ್ನಾಗಾದ್ರೆ ಎಷ್ಟು ಕ್ವಿಂಟಲ್ ಬೆಳಿತೀರ ನಾರ್ಮಲ್ ಆಗಿ ನಿಮ್ಮ ಹೊಲ ಸುತ್ತಮುತ್ತೆಲ್ಲ?
ಹ್ಞೂ ಸರ್, ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಿಂಟಲ್ ಬೆಳೀತೀವಿ ಸರ್.
ಹಾ, ಇಪ್ಪತ್ತೈದು ಕ್ವಿಂಟಲ್ ಬಿದ್ದೋಯ್ತು ಮಳೆ ಆಶ್ರಿತದಲ್ಲಿ ಈ ನೆಲಗಳಲ್ಲಿ.
ಅಷ್ಟೇ ಸರ್, ಅಷ್ಟೇ. ಹಾಂ ಹ್ಞೂ ಸರ್.
ಹಾ ಓಕೆ ಅಣ್ಣ, ಹೋದ ವರ್ಷ ಏನಾರು ಆಗಿತ್ತಾ ಜೋಳ? ಏನ್ ಹಾಕಿದ್ರಿ?
ಜೋಳ ಹಾಕಿದ್ವಿ ಸರ್.
ಚೆನ್ನಾಗಾಗಿತ್ತಾ ಏನ್ ಪರವಾಗಿಲ್ವಾ?
ಪರವಾಗಿಲ್ಲ ಸರ್, ಒಂದು ಅರವತ್ತೊಂದು ಪ್ಯಾಕೆಟ್ ಆಗಿತ್ತು.
ಹಾ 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 ಓಕೆ ಅಣ್ಣ, ಈಗ
ಒಂದು ಸ್ವಲ್ಪ ಮಳೆ ಕೈ ಕೊಡ್ತು.
ಹಾ ಹಾ
ಸ್ಟಾರ್ಟಿಂಗು ಜಾಸ್ತಿ ಮಳೆ ಬಂದ್ಬಿಡ್ತು ಹುಟ್ಟಿದಾಗ, ಆಮೇಲೆ ಲಾಸ್ಟಿಗೂ ಮತ್ತೆ ಜಾಸ್ತಿ ಮಳೆ ಆಗ್ಬಿಡ್ತು.
ಓಕೆ ಓಕೆ. ಹುಟ್ಟಿದ ಟೈಮಲ್ಲಿ ತುಂಬಾ ಗಿಡ ಎಳೆದಿರುತ್ತೆ, ತಡ್ಕೊಳ್ಳೋ ಶಕ್ತಿ ಇರಲ್ಲ, ಶೀತ ಆಗುತ್ತೆ, ಅವಾಗ ಬೆಳವಣಿಗೆ ಆಗಲ್ಲ.
ತಡ್ಕೊಳ್ಳೋ ಶಕ್ತಿ. ಹೌದು ಸರ್, ಹೌದು ಸರ್. ಹಾಂ ಸರ್.
ಮತ್ತೆ ತೆನೆ ಆಗೋ ಟೈಮಲ್ಲಿ ಈ ಮಳೆ ಆಶ್ರಿತದಲ್ಲಿ ಬೆಳಿಬೇಕಾದ್ರೆ ಇದೆಲ್ಲ ಕಾಮನ್ನು.
ಹ್ಞೂ, ಕಾಮನ್.
ಮಳೆ ಬರ್ದಂಗೂ ಆಗುತ್ತೆ, ಹಂಗೂ ಆಗುತ್ತೆ, ಅತಿವೃಷ್ಟಿ ಅನಾವೃಷ್ಟಿ ಎರಡು ಇರುತ್ತೆ.
ಈಗ ಬಿತ್ತಿ ಒಂದು ಹದಿನೈದರಿಂದ ಇಪ್ಪತ್ತು ದಿನದವರೆಗೂ
ಹ್ಮ್.
ಹ್ಮ್
ಮಳೆ ತುಂತುರು ಮಳೆ ಬಂದು ಇದಾದ್ರೆ ಪರವಾಗಿಲ್ಲ ಸರ್.
ಹ್ಮ್ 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 ಹ್ಮ್
ಜಾಸ್ತಿ ಮಳೆ ಆಗ್ಬಿಟ್ರೆ ಈ ಮಕ್ಳಿಗೆ ಯಾವ ರೀತಿ ಶೀತ ಆಗುತ್ತೋ ಹಂಗೆ ಇವಕ್ಕೂನು ಎಲ್ಲ ಕೀತ್ಕೊಂಡಂಗ ಆಗ್ಬಿಡ್ತಾವ ಸರ್ ಒಂಥರ.
ಹ್ಮ್ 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 ಹಾ ಓಕೆ ಅಣ್ಣ, ಇಲ್ಲಿ ಬರ್ರಿ ಇಲ್ಲಿ ಅಣ್ಣ. ಇವತ್ತು ಈಗ ಬಿಟ್ಟು ಬಿತ್ತಕ್ ಒಳ್ಳೆ ಅದಾಯ್ತಾ ಇವತ್ತು ಪ್ರೆಸೆಂಟ್?
ಓ ಬಹಳ ಚೆನ್ನಾಗಿದೆ ಸರ್ ಅದ.
ಹಾ ಓಕೆ ಅಣ್ಣ, ಮಾಗಿ ಯಾವ ತರ ಮಾಡ್ಕೊಂತ್ರ ಬಿತ್ತಕ್ ಹೊಲ ರೆಡಿ ಮಾಡಿದ್ರಲ್ಲ, ಫ್ಲೋ ಆಯ್ತು, ಬಲರಾಮ್ ಆಯ್ತು, ಕುಂಟೆ ಆಯ್ತು.
ಫ್ಲೋ ಹೊಡೆದ್ಬಿಟ್ಟು ಆಮೇಲೆ ಒಂದ್ ಸ್ವಲ್ಪ ದಿನ ಬಿಟ್ಟು ಹಿಂಗ್ ಹಿಂಗಾರಿ ಫ್ಲೋ ಹೊಡಿಸ್ತೀವಿ ಸರ್ ನಾವು.
ಹಾ ಓಕೆ.
ಹಿಂಗಾರಿ ಫ್ಲೋ ಹೊಡೆಸ್ಬಿಟ್ಟು ಮುಂಗಾರಿನಲ್ಲಿ ಎಲ್ಲ ಅದೆಲ್ಲ ಕೊಳ್ತೋಗಿರುತ್ತೆ, ಹಳೆದೆಲ್ಲ ಬಿದ್ದಿರೋದು.
ಹ್ಮ್ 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 ಹ್ಮ್
ಆಮೇಲಿಂದ ಎಲ್ಲ ಈ ಬೀಜ ಹುಟ್ಟುತ್ತವೆ.
ಓಕೆ.
ಬೀಜ ಹುಟ್ಟಿದ್ಮೇಲೆ ಬಲರಾಮ್ ಹೊಡಿಸ್ಬಿಡ್ತೀವಿ ಸರ್.
ಹಾ ಓಕೆ.
ಬಲರಾಮ್ ಹೊಡ್ಸಿ ಬರನಲ್ಲೆಲ್ಲ ಕುಂಟೆ ಓಡಿಸಿ ಕೈ ಬಿಟ್ಕೊಳ್ತೀವಿ.
ಹ್ಮ್ ಹಾ ಹಾ ಹಾ
ಮತ್ತೆ ಮಳೆ ಏನಾದ್ರೂ ಕೈ ಕೊಡ್ತು ಅಂದ್ರೆ ಇನ್ನೊಂದ್ಸಲನ ಬೀಜ ಎಲ್ಲ ಹುಟ್ಟತಾವ, ಅವಾಗ ಒಂದ್ಸಲ ಮುಂಗುಂಟೆ ಅಂತ ಹೇಳಿ ಹೊಡೆದ್ಬಿಟ್ಟು ತೆಳ್ಳಗೆ ತೆಳ್ಳಗೆ ಹೊಡೆದು ಬಿತ್ತಕ್ಕೆ ಶುರು ಮಾಡ್ತೀವಿ ಸರ್.
ಹ್ಮ್ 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 ತೆಳ್ಳಗೆ ಹೊಡೆಯೋದು. ಹ್ಮ್ ಓಕೆ. ಹಾ ಸ್ನೇಹಿತರೆ, ಇವಾಗ ನೋಡ್ರಿ ಸಾಲ್ ತೋರಿಸ್ತಾ ಇದ್ದೀನಿ. ಇದು ಬಿತ್ತಕ್ಕೋಸ್ಕರನೇ ಆ ತರ ಸಾಲಿಂದ ರೆಡಿ ಮಾಡ್ಕೊಂಡಿರ್ತಾರೆ. ಬಲರಾಮ್ ನೇಗಿಲಿಗೆ ಮೂರು ಇಲ್ಲ ಅಂದ್ರೆ ನಾಲ್ಕು ಲೈನ್ ಬರಂಗೆ.
ನಾಲ್ಕು ನಾಲ್ಕು
ಆ ಸ್ನೇಹಿತರೆ, ನಾವು ಮಾಮೂಲು ಜೋಳ ಮತ್ತೆ ಗೊಬ್ಬರ ಹಿಂದೆ ಕುಂಟೆನ ಬರೋ ಮಿಷನ್ ಅಲ್ಲಿ ಇಷ್ಟು ಆಳವಾಗಿ ಹೋಗಲ್ಲ, ಅಂದ್ರೆ ಸುಮ್ನೆ ಗೆರೆ ಕೊಯ್ಯುತ್ತೆ.
ಗೆರೆ ಕೊರೆ ಹೌದು ಸರ್.
ಈಗ ಇಲ್ಲಿ ನೋಡ್ರಿ, ಇಲ್ಲಿ ಇದು ಬಲರಾಮ್ ನೇಗ್ಲಿ ರೆಡಿ ಮಾಡ್ಕೊಂಡಿರೋದ್ರಿಂದ ನಾನು ಬೆಟ್ಟಿಟ್ಟು ತೋರಿಸ್ತೀನಿ ನೋಡ್ರಿ. ಭೂಮಿಯಿಂದ ಕರೆಕ್ಟ್ ನಾಲ್ಕೈದು ಇಂಚ್ ಹೋಗಿರುತ್ತೆ.
ನಾಲ್ಕು ಇಂಚು
ಹಾ ಇವ್ ಏನ್ ಬೀಜಗಳು ಇಲ್ಲಿ ಬಿದ್ದಿದೆ ನೋಡ್ರಿ, ಕರೆಕ್ಟ್ ಆಗಿ ಗೇಣಿಗೊಂದು ಸ್ವಲ್ಪ ಹೆಚ್ಚು ಕಮ್ಮಿ ಹಾಕಿದ್ದಾರೆ, ಕೈಯಲ್ಲಿ ಬೀಳುತ್ತೆ ಈ ತರ. ಇದು ಕರೆಕ್ಟಾಗಿ ಹಸಿ ತ್ಯಾವಕ್ ಬೀಳುತ್ತೆ. ಈ ತ್ಯಾವ ಅಂತಂದ್ರೆ ನಮ್ ನಮ್ಮ ಭಾಷೆಯಲ್ಲಿ ತ್ಯಾವ ಅಂತಾರೆ, ಅಥವಾ ಒಳ್ಳೆ ಹಸಿಗೆ ಬೀಳುತ್ತೆ, ಭೂಮಿಯಿಂದ ನಾಲ್ಕು ಇಂಚ್ ಒಳಗೆ ಬೀಳುತ್ತೆ. ಇದು ಹುಟ್ಲಿಕ್ಕೆ ಚೆನ್ನಾಗಾಗುತ್ತೆ. ಆದ್ರೆ ಮಿಷಿನ್ ಅಲ್ಲಿ ಏನಾಗುತ್ತೆ ಅಂದ್ರೆ ಜಾಸ್ತಿನೂ ಆಗ್ಬೋದು, ಕಮ್ಮಿನೂ ಆಗ್ಬೋದು, ಆಮೇಲೆ ಜಾಸ್ತಿ ಮೇಲೆ ಬೀಳೋ ಚಾನ್ಸಸ್ ಇರುತ್ತೆ. ಈ ಈ ಬಲರಾಮ್ ನೇಗ್ಲಲ್ಲಿ ಹೊಡೆಸ್ಬಿಟ್ಟು ಅದರಿಂದ ಕುಂಟೆ ಹೊಡೆಸೋದು ಉತ್ತಮ ಅಂತ ನಮ್ಮ ಅಭಿಪ್ರಾಯ, ಈ ಕಡೆ ಜನಗಳದ್ದು ಅಭಿಪ್ರಾಯ ಸ್ನೇಹಿತರೆ.
ಗೊಬ್ಬರದ ಅಂಗಡಿಗೆ ಹೋಗಿ ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಒಂದು ಪ್ಯಾಕೆಟ್ ಸಾವಿರದ ಮುನ್ನೂರು ರೂಪಾಯಿ ಅಂಗಡಿಗೆ.
ಅಣ್ಣ, ಇದು ಇವತ್ತು ತೇ ತೇವಾಂಶ ಹೊಲ ಎಲ್ಲ ಚೆನ್ನಾಗೈತೆ.
ಹೌದು ಸರ್.
ಇನ್ ಎಷ್ಟು ದಿವಸಕ್ಕೆ ಮಳಿಗೆ ಕಾಣಿಸುತ್ತೆ?
ಇದು ಐದರಿಂದ ಆರು ದಿನಕ್ಕೆ ಕಂಡ್ಬಿಡುತ್ತೆ ಸರ್.
ಆರು ದಿವಸ ಕಾಣುತ್ತೆ, ಇಡೀ ಹೊಲ ಒಂಬತ್ತು ಹತ್ತು ದಿವಸ ಕಾಣುತ್ತೆ.
ಹಾಂ ಸರ್.
ಹಾ ಓಕೆ ಅಣ್ಣ, ನೆಕ್ಸ್ಟ್ ಇನ್ನ ಸೆಂಟರ್ನಲ್ಲಿ ಗೊಬ್ಬರ ಕೊಡೋದು, ಔಷಧಿ ಹೊಡಿಯೋದು ಏನಾರು ಇರುತ್ತಾ?
ಹಾಂ ಸರ್, ಇಪ್ಪತ್ತು ದಿನ ಆದ್ಮೇಲೆ ಈ ಇದು ಬರುತ್ತೆ ಸರ್, ಲಾಡಿಸ್ ಅಂತ ಹೇಳಿ.
ಹಾ ಓಕೆ, ಲಾಡಿಸ್.
ಆ ಲಾಡಿಸ್ ಹೊಡೆದ್ಬಿಟ್ರೆ ಕಳೆ ಎಲ್ಲ ನಾಶ ಆಗುತ್ತೆ, ಬೆಳೆಗೆ ಒಂಥರ ಇದನ್ ಕೊಟ್ಟು ಟಾನಿಕ್ ಕೊಟ್ಟಂಗ ಆಗುತ್ತೆ ಸರ್.
ಹಾ ಹಾ ಓಕೆ, ಟಾನಿಕ್ ಕೊಟ್ಟಂಗಾಗತ್ತೆ.
ಹಾಂ ಸರ್.
ಹಾ ಓಕೆ. ಅದಾದ್ಮೇಲೆ ಅಣ್ಣ, ಇದು ಸೆಂಟರ್ನಾಗ ಗೊಬ್ಬರ ಏನಾದ್ರು ಕೊಡ್ತೀರಾ?
ಸೇ ಮತ್ತೆ ಒಂದು ತಿಂಗಳಾದ್ಮೇಲೆ ಯೂರಿಯಾ ಕೊಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ಒಡೆ ಕಚ್ಕೊಳತ್ತಲ್ಲ ಮೇಲ್ಗಡೆ ಒಂಬಳೆ ಬರುತ್ತಲ್ಲ, ಅವಾಗ ಸ್ಟಾರ್ಟ್ ಒಂಬಳೆ ಆಗ್ತೈತೆ ಅನ್ನೋ ಕೊಟ್ಬಿಟ್ರೆ ತೆನೆಗೆ ನಾವು ಯೂರಿಯಾ ಪೊಟ್ಯಾಶ್ ಮಿಕ್ಸ್ ಮಾಡಿಕೊಟ್ರೆ ಆ ತೆನೆ ಚೆನ್ನಾಗೆ ಬರುತ್ತೆ ಹಾಂ ಸರ್.
ಹಾ ಒಂಬಳೆ ಬಂದ್ಬಿಟ್ಟು. ಹಾ ಹ್ಮ್ ಹ್ಮ್ ಹಾ ಚೆನ್ನಾಗಿ ಬರುತ್ತೆ. ಓಕೆ ಅಣ್ಣ, ಆಯ್ತು. ಇವಾಗ ನೀವು ಇವಾಗ ಇದು ಈ ಜಮೀನು ಬಿಟ್ಬಿಟ್ಟು ಬೇರೆ ಎಲ್ಲಾರು ಜಮೀನು ಐತಾ?
ಇಷ್ಟೇ ಸರ್ ನಮ್ದು.
ಇಷ್ಟೇ.
ಹ್ಞೂ
ಓಕೆ, ಈ ಕೃಷಿ ಬಿಟ್ಬಿಟ್ಟು ಬೇರೆ ಏನಾದ್ರು ಕೆಲಸ ಮಾಡ್ತೀರಾ?
ತೋಟ ಮಾಡ್ತೀವಿ ಸರ್ ನಾವು.
ತೋಟ ಎಲ್ಲಿದೆಯಣ್ಣ?
ತೋಟದಲ್ಲಿ ಆ ಕಡೆ ಊರಿಂದ ಆ ಕಡೆ
ಊರಿಂದ ಆ ಕಡೆ ಇದೆಯಾ? ಓಕೆ, ಹೆಂಗ್ ಅನ್ಸುತ್ತಣ್ಣ ಈ ಮಳೆ ಆಶ್ರಿತದಲ್ಲಿ ಒಂದ್ ವರ್ಷ ಲಾಸ್ ಆಗುತ್ತೆ, ಒಂದ್ ವರ್ಷ ಲಾಭ ಆಗುತ್ತೆ ಅದನ್ನ?
ಎಲ್ಲ ಆಗುತ್ತೆ ಸರ್. ಆ ಲಾಸು ಲಾಭ ಆಗುತ್ತೆ ಸರ್.
ಹಾ
ಆದ್ರೆ ಈಗ ನಾವು ರೈತರು ಅದನ್ನೇ ನೆಚ್ಕೊಂಡ್ ಮಾಡೋದಲ್ಲ, ಆ ಬಿಡಬಾರ್ದು, ಮಾಡ್ಬೇಕು.
ಹ್ಮ್ ಹಾ ಹಾ
ಭೂಮಿ ತಾಯಿ ಇವತ್ತಲ್ಲ ನಾಳೆ ಕೊಟ್ಟೆ ಕೊಡ್ತಾಳೆ, ಭೂಮಿ ತಾಯಿ ಏನ್ ಬಂಜೆ ಅಲ್ಲ, ನಾವು ಅದನ್ನ ಬಿಡಬಾರ್ದು, ಮಾಡ್ತೇವೆ.
ಹಾ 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 ಓಕೆ, ಹಾಗಾಗಿ ಮಾಡ್ತಾ ಇದ್ದೀರಾ.
ಆ ಸ್ನೇಹಿತರೆ, ಕುಂಟೆ ಹೊಡಿಬೇಕಾದ್ರೆ ಹಿಂದ್ಗಡೆ ಈ ತಾಳೇನಿರುತ್ತೆ, ಈ ತಾಳ ಹತ್ರ ಯಾಕೆ ಕಸ ಕಡ್ಡಿ ಕಟ್ಕೊಂತಿರುತ್ತೆ. ಒಂದ್ ಕುರ್ಜಿಗೆ ಅಥವಾ ಕುಡುಗ್ಲು ಇಟ್ಕೊಂಡು ತೆವಟೆ ಅಂತ ತೆಗಿತಾರೆ ಸ್ನೇಹಿತರೆ. ಆ, ಏನ್ ಒಂದ್ಸರಿ ಹೋಗಿ ವಾಪಸ್ ಬರುತ್ತೆ, ಅವಾಗ ತೆವಟೆ ಅಂತ ಇರುತ್ತೆ, ಅದು ತೆಗಿತಾರೆ ಸ್ನೇಹಿತರೆ. ಈಗ ನೋಡ್ಬೋದು, ನಿಮಗೆ ಕಾಣ್ತಾ ಇದೆ, ಸಾಲುಗಳನ್ನ ಮುಚ್ಕೊಂಡು ನೀಟಾಗಿ ಹೋಗ್ತಾ ಇದೆ. ಮುಂದದು ಕುಂಟೆ ಭೂಮಿಗೆ ಆಯ್ಬೇಕು, ಹಿಂದ್ಗಡೆ ದಿಂಡು ಭೂಮಿನ ಸವರ್ಬೇಕು, ತಿಕ್ಕದು ಅಥವಾ ಸವರ್ಕೊಂಡು ಹೋಗ್ಬೇಕು ಸ್ನೇಹಿತರೆ.
ಸಿಕ್ಬೇಕು, ಲೆವೆಲ್ ಮಾಡು.
ಈಗ ನೋಡ್ರಿ, ಎಷ್ಟು ಲೆವೆಲ್ ಆಗಿ ಆಗ್ತಾ ಇದೆ. ಅಣ್ಣಾರೇ, ನಿಮ್ಮ ಹೊಲದಲ್ಲಿ ಇವತ್ತೇನು ಮೆಕ್ಕೆಜೋಳ ಬಿತ್ತುತ್ತಾ ಇದಾರೆ, ಈ ಮೆಕ್ಕೆಜೋಳ ಯಾವ ತರ ಜಮೀನ್ ರೆಡಿ ಮಾಡ್ಕೊಂತೀರಾ, ಆಮೇಲೆ ಬೀಜ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಯಾವ ತರ ಬಿತ್ತನೆ ಆಗುತ್ತೆ, ಏನೇನ್ ಪ್ರೋತ್ಸಾಹ ಆಗುತ್ತೆ ಅಂತ ಹೇಳಿ ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರಿ. ನಮಸ್ಕಾರ ಅಣ್ಣಾರೇ.
ಹೌದು.